Welcome to my channel. ರವೆ ಉಂಡೆ ಕಟ್ಟುವ ವಿಧಾನ. ಕೆಂಪಗ ಒಂದೀಟ.
ಭಾಳ ಕೆಂಪು ಹುರಿದಂಗೆ, ದುಂಡಗೆ ಹುರಿಯೋದಂಗೆ.
ಹಾಂ. ಹ್ಞೂ. ಹ್ಞೂ.
ದುಂಡಗೆ ಹುರ್ದು ಅದನ್ನು ತೆಗೆದು ಇಡೋದು.
ಹ್ಞೂ.
ಒಂದು ಬಟ್ಲಾಗ ಹಾಕಿ ಇಟ್ಕೊಳ್ಳೋದು.
ಹ್ಞೂ.
ಹಿಂದುಗಡೆ ಸಕ್ರೆ ಒಂದು ಎಷ್ಟು ರವೆ ತೊಗೊಂಡಿರ್ತೇವಲ್ಲ ಅಷ್ಟು ಸಕ್ರೆ ಹಾಕೋದು.
ಹ್ಞೂ.
ಸಕ್ರೆ ಹಾಕಿ ಅದಕ್ಕೊಂದು ಅರ್ಧ ಕಪ್ ನೀರು ಹಾಕೋದು.
ಹ್ಞೂ.
ಹಾಕಿ ತಿರುವಾಡೋದು. ಹಾಕಿ ತಿರುವಾಡಿ ಆ ಪಾಕ ಬಂತಂದ್ರೆ ಒಂದಿಷ್ಟು ಬಳ್ಳಿಗೆ ಎದ್ದು ಬಳ್ಳಿ ಹಚ್ಚಿ ಎದ್ದು ಹಿಂಗೆ ಹಿಂಗೆ ಜಿಗಿಟ್ ನೋಡ್ಕೊಳ್ಳೋದು. ಜಿಗಿಟ್ ನೋಡ್ಕೊಂಡು ಹಿಂಗೆ ಕೈಗೆ ಅಂಟ್ಕೊಯ್ತಂದ್ರೆ ಇಳ್ಸೋದು ಅದನ್ನ. ಇಳಿಸ್ಕಾರ ರವೆ ಹುರ್ದು ಇಟ್ಕೊಂಡಿದ್ದು ರವೆ ಅದ್ರಾಗ ಹಾಕೋದು. ಹಾಕಿ ತಿರುವಾಡೋದು. ಮತ್ತು ಮತ್ತು ನಾಲ್ಕು ಚಮಚ ತುಪ್ಪ ಹಾಕೋದು ಮ್ಯಾಗ. ತಿರುವಾಡಿ ಬಾಯಿ ಮುಚ್ಚಿಡೋದು. ಒಂದು ಏಲಕ್ಕಿ ಎರಡು ಕಾಯಿ ಜಜ್ಜಿ ಹಾಕೋದು ಅದಕ್ಕೆ. ಹಿಂದ್ಗಡೆ ಅದು ಬಾಯಿ ಮುಚ್ಚಿಟ್ಟು ಅಂದ್ರೆ ಮುಂದ್ಗಡೆ ಒಂದು ಒಂದು ಹೊತ್ತು ಬಿಟ್ಟು ಬಾಯಿ ತೆಗೆದು ನೋಡೋದು. ಗಟ್ಟಿ ಆತಂದ್ರೆ ಅದನ್ನು ತೆಗೆದು ತಾಟಿಗೆ ಒಂದು ಸುರ್ಕೊಂಡು ಮತ್ತು ಅದನ್ನ ಹಿಂಗೆ ನಾದ್ಕೊಂಡು ನಾದ್ಕೊಂಡಂಗೆ ಆರಿದ್ದಿತ್ತಂದ್ರೆ ಆರ್ಗ ನಾದ್ಕೊಂಡು ಉಂಡೆ ಕಟ್ಟೋದು. ಹೆಂಗೆ ಹೇಳಿ ನೋಡೋಣ, ಹೇಳ್ತದೆ ನೋಡೋಣ.